ಸಂಪ್ರದಾಯದಂತೆ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ನಾನು ಹೆಚ್ಚಿಗೆ ಏನು ಮಾತನಾಡೋದಿಲ್ಲ, ಯಾಕೆಂದ್ರೆ ಉದ್ಘಾಟನೆ ಮಾಡಿರುವಂತಹ ಹನುಮಂತ ಗೌಡರವರು, ನಮ್ಮ ದೇವಿದಾಸ್ ನಾಯ್ಕರವರು, ನನ್ನ ಸಹೋದರ ಉಮೇಶ್ ನಾಯ್ಕರವರು, ಈಗ ಮಾತನಾಡಿದಂತ ಸಹೋದರ ಮಂಜುನಾಥ್ರವರು, ಎಲ್ಲರೂ ಮಾತನಾಡಿದ್ದಾರೆ. ಆದ್ರೂ ಇವರು ಮಾತನಾಡ್ತೇನೆ ಅಂತಾರಲ್ಲ ಅನ್ನುವಂತಹ ವಿಚಾರಗಳು ತಮಗೆ ಬರ್ಬೋದು. ಒಂದಂತೂ ಸ್ಪಷ್ಟ, ಈ ಅವರ್ಸಾದ ಮಣ್ಣಿಗೆ ಒಂದು ರೀತಿಯ ತಾಕತ್ತಿದೆ. ಇಲ್ಲಿ ಎಲ್ಲವನ್ನ ಉತ್ತಮವಾದ ವಿಚಾರಗಳನ್ನ ಹಮ್ಮಿಕೊಳ್ಳುವಂತಹ ಒಂದು ಸಂಸ್ಕೃತಿಯ ಸೊಗಡಿದೆ. ಅದನ್ನ ನಾನು ಎಲ್ಲಿಂದ ತಿಳ್ಕೊಂಡಿದ್ದೇನೆ ಅಂತಂದ್ರೆ, ವರ್ಷಂ ಪ್ರತಿ ಆಗದಿದ್ರು ಎರಡು ವರ್ಷಕ್ಕೊಮ್ಮೆಯಾದ್ರೂ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಜೊತೆಯಾಗ್ತೇನೆ. ವೇದಿಕೆಯ ಮುಂಭಾಗದಲ್ಲಿ ಕುಳಿತು ಈ ವೇದಿಕೆಗೆ ಬರುವಂತಹ ಎಲ್ಲ ಗಣ್ಯರ ಮಾತುಗಳನ್ನ ಆಲಿಸ್ತೇನೆ. ಬಂಧುಗಳೇ, ಈ ಮಾತಿನಲ್ಲಿ ಒಂದು ಸೌಜನ್ಯ, ಅರ್ಥಪೂರ್ಣವಾದಂತಹ ಜೊತೆಯಲ್ಲಿ ಇಲ್ಲಿ ಯಾವೊಬ್ಬ ವ್ಯಕ್ತಿ ಸಹಕಾರವನ್ನ ನೀಡ್ತಾನೆ, ಯಾವೊಬ್ಬ ವ್ಯಕ್ತಿಗಳು ಇಂತಹ ಒಂದು ಉತ್ಸವ ನಡೆಯಲಿಕ್ಕೆ ಕಾರಣೀಕರ್ತರಾಗಿದ್ದಾರೆ, ಅವರನ್ನ ನೆನೆಯುವಂತಹ ಅತ್ಯಂತ ಸುದೀರ್ಘವಾದಂತಹ ವರದಿಯನ್ನು ಒಪ್ಪಿಸುವಂತಹ ಪ್ರಯತ್ನವನ್ನ ಈ ಸಮಿತಿಯ ಅಧ್ಯಕ್ಷರಾದ ನನ್ನ ಸಹೋದರ ನಾಗೇಂದ್ರ ಅವರು ಪ್ರಥಮವಾಗಿ ಇಲ್ಲಿಗೆ ಬಂದಾಗ ನಮಗೆ ಮುಟ್ಟಿಸಿಬಿಟ್ಟಿದ್ದಾರೆ. ತಮ್ಮೆಲ್ಲರಿಗೂ ತಿಳಿಸಿದ್ದಾರೆ. ಅಷ್ಟು ಸುದೀರ್ಘವಾದ ವರದಿಯನ್ನು ಅವರು ವಾಚಿಸುವಾಗ ಯಾವುದೇ ಒಂದು ಹಾಳೆಯನ್ನು ಅವರು ನೋಡಿಲ್ಲ. ತಮ್ಮ ಮನದಾಳದಲ್ಲಿ ಆ ಎಲ್ಲ ವಿಚಾರಗಳನ್ನು ಇಟ್ಟುಕೊಂಡು ಈ ಒಂದು ಅವರ್ಸಾಕ್ಕೆ ಗುರುಗಳಿದ್ದ ಹಾಗೆ ಇರುವಂತಹ ಎಂ ಎಸ್ ಪ್ರಭು ಅವರನ್ನ ಪ್ರಥಮವಾಗಿ ನೆನೆದು, ಜೊತೆಯಲ್ಲಿ ಇಲ್ಲಿರುವಂತಹ ಪ್ರತಿಯೊಂದು ಕ್ಷಣ ಕ್ಷಣದ ವರದಿಯನ್ನು ಅವರು ಒಪ್ಪಿಸಿದ್ರು. ಇಂತಹ ಒಂದು ವರದಿಯನ್ನು ಒಪ್ಪಿಸ್ತಾರಂದ್ರೆ ಅವರು ಸಂಪೂರ್ಣವಾಗಿ ಆ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡಿದ್ದಾರೆ ಎನ್ನುವ ಅರ್ಥ. ಬಂಧುಗಳೇ, ಎಲ್ಲ ವೇದಿಕೆಯನ್ನು ನೋಡಿದ್ದೇನೆ. ನಾನು ಸೋದರ ಮಂಜುನಾಥ್ ಅವರ ಹತ್ರ ಹೇಳಿದೆ, ಯಾವುದೇ ಒಂದು ವೇದಿಕೆಯನ್ನು ನೋಡ್ತೇವೆ, ಆದ್ರೆ ವೇದಿಕೆಯಲ್ಲಿ ಹೊರಗಿನಿಂದ ಬಂದಂತಹ ಅತಿಥಿಗಳಿರ್ತಾರೆ. ಆದ್ರೆ ವೇದಿಕೆಯ ಹಿಂಭಾಗದಲ್ಲಿ ಆ ಸಮಿತಿಯ ಸದಸ್ಯರು ಎಲ್ಲರೂ ಕುಳಿತುಕೊಂಡು ಅಚ್ಚುಕಟ್ಟಾಗಿ ಆ ಸಮಿತಿಯಲ್ಲಿ ಏನೇನು ಕಾರ್ಯಕ್ರಮಗಳು ನಡೀಬೇಕಲ್ಲ ಅವುಗಳನ್ನೆಲ್ಲ ನಿರ್ವಹಿಸುವುದು ಸುಲಭದ ಮಾತಲ್ಲ. ಈ ಒಂದು ವಿಶೇಷ ವೇದಿಕೆ ನಿಜಕ್ಕೂ ಅರ್ಥಪೂರ್ಣ. ಗಣೇಶನ ಸಾನ್ನಿಧ್ಯ ಈ ವೇದಿಕೆಯಲ್ಲಿ ಇದೆ. ನಿಜಕ್ಕೂ ಇದು ಕೇವಲ ಸಾರ್ವಜನಿಕ ಗಣೇಶೋತ್ಸವವಲ್ಲ, ಇದೊಂದು ಶ್ರೀ ಗಣೇಶನ ದೇವಸ್ಥಾನ, ಸದಾ ದೇಗುಲವಿರುವಂತಹ ಒಂದು ಮಂದಿರ ಎನ್ನುವಂತಹ ವಿಚಾರವನ್ನ ನಿಮ್ಮ ಮುಂದೆ ನಾನು ಪ್ರಾಂಜಲ ಮನಸ್ಸಿನಿಂದ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಇಲ್ಲಿ ಕೇವಲ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ನಡೆಸಿಲ್ಲ, ವಿಕಲಚೇತನರನ್ನ ಗುರುತಿಸಿ, ಅಂಧರನ್ನ ಗುರುತಿಸಿ ಅವರಿಗೆ ವಿಶೇಷ ಸಹಕಾರವನ್ನು ನೀಡುವಂತಹ ಒಂದು ಕಾರ್ಯಕ್ಕೆ ಮುಂದಾಗಿದೆ ಈ ಸಮಿತಿ. ಯಾವುದೇ ಒಂದು ದಾನಿಗಳಿರ್ಬೋದು, ಪಾರದರ್ಶಕ ವ್ಯವಹಾರದ ಮೂಲಕ ತಾವು ಎಷ್ಟು ಹಣವನ್ನ ಈ ಒಂದು ಪ್ರತಿಭಾ ಇದಕ್ಕೆ ಪ್ರತಿಭಾ ಪುರಸ್ಕಾರಕ್ಕೆ ಕಾರ್ಯಕ್ರಮಕ್ಕೆ ಸೇರಿಸಿದ್ದೀವಿ ಅನ್ನುವ ವಿಚಾರವನ್ನ ನಾಗೇಂದ್ರ ನಾಯ್ಕ ಅವರು ಎಳೆ ಎಳೆಯಾಗಿ ತೆರೆದಿಟ್ರು. ಬಂಧುಗಳೇ, ಯಾರೇ ಉಳಿದ ಸದಸ್ಯರುಗಳು, ಕಾರ್ಯದರ್ಶಿ ಇರ್ಬೋದು, ಯಾರೇ ಮಾತನಾಡದೇ ಇರ್ಬೋದು, ಆದ್ರೆ ಒಂದು ಸಮಿತಿಯಲ್ಲಿ ಒಂದು ಕುಟುಂಬದ ಯಜಮಾನ ತನ್ನ ಕಾರ್ಯವನ್ನ ಸರಿಯಾಗಿ ನಿರ್ವಹಿಸಿದಾಗ ಆ ಒಂದು ಕುಟುಂಬ ಹೇಗೆ ತಮ್ಮ ಕರ್ತವ್ಯವನ್ನ ಸರಿಯಾಗಿ ನಿರ್ವಹಿಸುತ್ತದೆಯೋ ಅದೇ ರೀತಿ ಈ ಒಂದು ಸಮಿತಿ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯಲ್ಲಿ ನಾಗೇಂದ್ರ ನಾಯ್ಕರವರು ತಾನೊಬ್ಬ ಸರ್ಕಾರಿ ನೌಕರ ಎನ್ನುವುದನ್ನ ಬದಿಗಿಟ್ಟು ತಾನೊಬ್ಬ ಸಾಮಾಜಿಕ ಕಾರ್ಯಕರ್ತ ಎನ್ನುವ ಚಿಂತನೆಯ ಮೂಲಕವಾಗಿ ಈ ಒಂದು ಅವರ್ಸಾದ ಈ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯಲ್ಲಿ ನಡೆಯುವಂತಹ ಪ್ರತಿಯೊಂದು ಕಾರ್ಯಕ್ರಮಗಳು ತಾಲೂಕಿಗೆಲ್ಲ ಜಿಲ್ಲೆಗೆ ಮಾದರಿಯಾಗುವಂತೆ ಮಾಡ್ತಾ ಇದ್ದಾರಲ್ಲ, ಈ ಪ್ರಯತ್ನಕ್ಕೆ ಅವರಿಗಾಗಿ ಒಂದು ಚಪ್ಪಾಳೆಯನ್ನು ನಾವು ಹೇಳಲೇಬೇಕು. ಇನ್ನೊಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ, ಕಲೆ ಯಾರ ಸ್ವತ್ತು ಅಲ್ಲ ಅಂತಾರೆ. ಯಾವುದೇ ಒಬ್ಬ ಶಿಕ್ಷಕನಾಗಿ ಎಲ್ಲ ಕಲೆಯನ್ನ ಕರಗತ ಮಾಡಿಕೊಂಡು ತನ್ನ ಮೂಲಕವಾಗಿ ಕಲೆಯನ್ನ ಚಿತ್ತಾರವನ್ನ ಬಿಡಿಸ್ತಾ ಹೋದ್ರೆ ಆತ ಸಾಧ್ಯ ಸಾಧನೆಯನ್ನ ಮಾಡಬಹುದು. ಆದ್ರೆ ನಿಮ್ಮ ಅವರ್ಸಾದಲ್ಲಿ ರಾಜ್ಯಕ್ಕಲ್ಲ ನಮ್ಮ ದೇಶಕ್ಕೆ ಮಾದರಿಯಾಗುವಂತಹ ಒಂದು ತಾಕತ್ತಿದೆ. ಗುರು ಮನೆಯ ಆ ಮೇತ್ರಿ ಕುಟುಂಬಕ್ಕೆ ಆ ಒಂದು ಕಾಳಿಕಾ ದೇವಿ ಆಶೀರ್ವಾದವನ್ನ ಮಾಡಿದಾಳೆ ಅನಿಸ್ತದೆ. ನಾನು ಕಳೆದ ಹಲವಾರು ಕಾರ್ಯಕ್ರಮಗಳನ್ನ ನೋಡಿದ್ದೇನೆ. ಅವರ ಮೂರ್ತಿ ಎಷ್ಟೊತ್ತಿಗೆ ಬರ್ತದೆ, ಅಂಕೋಲಾದಲ್ಲಿ ಎಷ್ಟೇ ದೊಡ್ಡ ಉತ್ಸವಗಳು ನಡಿಬಹುದು, ದಹಿಕಾಲ ಉತ್ಸವ ಇರ್ಬೋದು, ಹೀಗೆ ನಮ್ಮ ರಾಮಲಲ್ಲನ ಪ್ರತಿಷ್ಠಾಪನೆಯ ಆ ಸಂದರ್ಭದಲ್ಲಿ ನಮ್ಮ ಹಿಂದೂಗಳೆಲ್ಲರೂ ಸೇರಿ ಒಂದು ವಿಶೇಷವಾದ ಸಂಭ್ರಮದ ವಾತಾವರಣವನ್ನು ನಿರ್ಮಾಣ ಮಾಡಿದ್ದಿರ್ಬೋದು. ಆ ಎಲ್ಲ ಕಾರ್ಯಕ್ರಮಗಳಲ್ಲಿ ದಿನೇಶ್ ಮೇತ್ರಿ ಮೇತ್ರಿ ಮನೆಯ ಆ ಒಂದು ವಿಗ್ರಹ, ಆ ಒಂದು ಮೂರ್ತಿ ಎಷ್ಟೊತ್ತಿಗೆ ಬರ್ತದೆ ಅನ್ನೋದನ್ನ ಇಡೀ ಅಂಕೋಲ ತಾಲೂಕಷ್ಟೇ ಅಲ್ಲ, ಸುತ್ತಮುತ್ತಲಿನ ಎಲ್ಲ ಜನತೆ ಕಾದು ಆ ಮೂರ್ತಿಯ ಬರುವಿಕೆಗಾಗಿ ಸ್ವಾಗತವನ್ನ ಕೋರ್ತಾ ಇರ್ತಾರೆ, ಕಾಯ್ತಾ ಇರ್ತಾರೆ. ಕಳೆದ ಕೆಲವೇ ವರ್ಷಗಳ ಹಿಂದೆ ನೋಡ್ತಾ ಬಂದಿದ್ದೀನಿ, ಆಂಜನೇಯ, ಸಾಕ್ಷಾತ್ ಆಂಜನೇಯನ ದರ್ಶನವನ್ನು ಈ ದಿನೇಶ್ ಮೇತ್ರಿ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಶ್ರೀರಾಮ ನಮ್ಮೆಲ್ಲರ ಆರಾಧ್ಯ ದೈವ. ಬಂಧುಗಳೇ, ಅಂಕೋಲಾದಲ್ಲಿ ಆ ರಾಮ ಒಂದು ಬಿಲ್ಲನ್ನ ಹಿಡಿದುಕೊಂಡು ತನ್ನ ಆ ಒಂದು ಆ ಬಣ್ಣದ ಮೂಲಕವಾಗಿ ಕೃಷ್ಣ ವೇಷಧಾರಿಯಾಗಿ ಆ ಶ್ರೀರಾಮ ಒಂದು ಮೂರ್ತಿಯನ್ನ ವೆಂಕಟರಮಣ ದೇವಸ್ಥಾನದಿಂದ ತರ್ತಾರೆ ಅಂದಾಗ ನಿಜಕ್ಕೂ ಅಂಕೋಲೆಯ ಎಲ್ಲ ಜನರು ಕೆಲವು ಕಾಲ ಮಂತ್ರಮುಗ್ಧರಾಗಿದ್ರು. ಯಾಕೆಂತಂದ್ರೆ ಅದು ಆ ದಿನೇಶ್ ಮೇತ್ರಿ ಮತ್ತು ಮೇತ್ರಿ ಮನದ ಇಲ್ಲಿ ವೇದಿಕೆಯಲ್ಲಿದ್ದಾರೆ ನಮ್ಮ ಗಿರಿಯಪ್ಪ ಮೇತ್ರಿ ಅವರು, ಅವರ ಆ ಮನೆತನಕ್ಕೆ ಒಲಿದು ಬಂದಂತಹ ಕಲೆ ನಾವು ನೋಡಿದ್ವಿ. ಇಲ್ಲಿ ನಿಜಕ್ಕೂ ಅರ್ಥಪೂರ್ಣವಾದಂತಹ ಈ ಒಂದು ರಾಮಲಲ್ಲನ ವಿಗ್ರಹ ಗಣೇಶನ ಮುಖದಲ್ಲಿ ಮೂಡಿ ಬಂದಿದೆ. ನಾವು ಅಯೋಧ್ಯೆಗೆ ಹೋಗಿ ಅಲ್ಲಿರುವಂತಹ ಪರಿಸರದಲ್ಲಿ ಎಲ್ಲರೂ ಹೋಗಿ ದರ್ಶನವನ್ನ ಮಾಡೋದು ಕಷ್ಟ ಸಾಧ್ಯ. ಜೀವನದಲ್ಲಿ ಒಮ್ಮೆಯಾದ್ರೂ ನಾವಲ್ಲಿಗೆ ಹೋಗ್ಬೋದು. ಆದ್ರೆ ರಾಮಲಲ್ಲ ಒಂದು ವಿಘ್ನೇಶ್ವರನ ಮೂರ್ತಿ ಎಷ್ಟು ಸುಂದರ, ಅದರ ಜೊತೆಯಲ್ಲಿ ಹಿಂದಿನ ಪ್ರಭಾವಳಿಯನ್ನ ಮಾಡಿದ್ದಾರೆ. ನಾನು ಪ್ರಥಮವಾಗಿ ನಾಗೇಂದ್ರ ನಾಯ್ಕರವರು ಹೇಳಿದಾಗ ನನಗೆ ಅರ್ಥ ಆಯ್ತು, ಅದು ಕಲ್ಲಿನಿಂದಲೇ ಮಾಡಿದ್ದಿರ್ಬೇಕು ಅಂತ ಅಂದುಕೊಂಡ್ವಿ. ಆದ್ರೆ ಅದು ಕೇವಲ ಥರ್ಮೋಕೋಲ್ನಿಂದ ನಮ್ಮ ಸಹೋದರ ಮುಂದೆ ಕೊಡ್ತಿದ್ದಾರೆ, ಅವರನ್ನು ಸನ್ಮಾನಿಸಿದ್ದಾರೆ. ಅವರು ಆ ರೀತಿಯ ಅಚ್ಚುಕಟ್ಟುತನದಲ್ಲಿ ಆ ಒಂದು ಕೆತ್ತನೆಯನ್ನ ಮಾಡೋದ್ರ ಮೂಲಕವಾಗಿ ಈ ರೀತಿಯ ಅಚ್ಚುಕಟ್ಟುತನಕ್ಕೆ ಸಾಕ್ಷಿ ಆಗ್ತಾರೆ ಅಂದ್ರೆ ಇದು ಸಾಮಾನ್ಯ ಕಲೆಯಲ್ಲ. ನನ್ನ ಉಮೇಶ್ ಅಣ್ಣ ಹೇಳಿದ ಹಾಗೆ ಈ ಅವಸ್ಥಾ ಅಂತಂದ್ರೆ ದೇವಸ್ಥಾನಗಳ ನಗರಿ. ರಾಜ್ಯಪಾಲರು ಬಂದು ಇದು ನನ್ನೂರು ಎನ್ನುವಂತಹ ಒಂದು ವಿಚಾರದಲ್ಲಿ ಕಾತ್ಯಾಯಿನಿ ದೇವಿಗೆ ಪೂಜೆಯನ್ನ ಸಲ್ಲಿಸಿದೆ. ನಾವು ಅದನ್ನ ಪತ್ರಿಕೆಯಲ್ಲಿ ವರದಿಯನ್ನ ಮಾಡಿದ್ದೀವಿ. ದೂರ ದೂರದ ಊರುಗಳಿಗೆ ಹೋಗಿ ಎಲ್ಲೇ ಇರಲಿ ಸಾರ್ವಜನಿಕ ಗಣೇಶೋತ್ಸವ ಅಂದಾಗ ಇದು ಬಾಲಗಂಗಾಧರ ತಿಲಕರವರು ಹುಟ್ಟು ಹಾಕಿರುವಂತಹ ಒಂದು ವಿಶೇಷವಾದ ಕಲ್ಪನೆಯಾದ್ರೂ ಸಹ ಇದು ನನ್ನೂರು, ಈ ಈ ಒಂದು ಹಬ್ಬದಲ್ಲಿ ನಾವೆಲ್ಲರೂ ಜೊತೆಯಾಗೋಣ ಎನ್ನುವಂತ ವಿಚಾರವನ್ನು ಇಟ್ಟುಕೊಂಡು ಇಂತಹ ಒಂದು ಸಂಘಟನೆ ಯಶಸ್ವಿಯಾದಂತಹ ಕಾರ್ಯಕ್ರಮವನ್ನ ನಡೆಸ್ತಾ ಇರುವಾಗ ನಾವೆಲ್ಲರೂ ಪಾಲ್ಗೊಳ್ಬೇಕು ಎನ್ನುವಂತ ವಿಚಾರಗಳು ಬರುವುದು ಸಹಜ. ಅಂತಹ ಒಂದು ವಿಚಾರಕ್ಕಾಗಿ ನಮ್ಮ ನಾಗೇಂದ್ರ ನಾಯ್ಕ್ ಮತ್ತು ಎಲ್ಲ ಈ ಒಂದು ಸಮಿತಿಯ ಗೌರವಾನ್ವಿತ ಸಹೋದರರು ಜೊತೆಯಾಗಿ ಪ್ರತಿಯೊಂದು ಜಾತಿ ಜನಾಂಗದವರನ್ನ ಸೇರಿಸಿಕೊಂಡು ಇಲ್ಲಿ ನಿಜಕ್ಕೂ ಹೆಮ್ಮೆ. ಯಾಕೆಂದ್ರೆ ಇದು ಗಾಂಧಿ ಮೈದಾನ ಎನ್ನುವಂತ ವಿಚಾರವನ್ನು ಹೇಳಿದ್ರು. ನಮ್ಮ ಮುಂದೆ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತಹ ಗಾಂಧೀಜಿಯ ಆ ಒಂದು ವಿಗ್ರಹ ಇದೆ. ಜೊತೆಯಲ್ಲಿ ಇಲ್ಲಿ ಗಣೇಶನನ್ನ ಸ್ಥಾಪಿಸಿದ್ದೀರಿ. ಇಂತಹ ಒಂದು ಅರ್ಥಪೂರ್ಣವಾದಂತಹ ಗ್ರಾಮದಲ್ಲಿ ಎಲ್ಲರೂ ಸುಶಿಕ್ಷಿತರು, ಪ್ರಜ್ಞಾವಂತರು, ಶಿಕ್ಷಣ ಸಂಸ್ಥೆಗಳನ್ನ ತೆರೆಯಬೇಕೆನ್ನುವಂತಹ ಕಲ್ಪನೆಯನ್ನು ಇಟ್ಕೊಂಡವರು. ಜೊತೆಯಲ್ಲಿ ನಾಗೇಂದ್ರಣ್ಣ ಅವರು ಹೇಳಿದ್ರು, ಕಳೆದ ಮುಂದಿನ ಹಲವು ವರ್ಷಗಳವರೆಗೆ ವಿಘ್ನೇಶ್ವರನ ಈ ಒಂದು ಮೂರ್ತಿಯನ್ನ ತಾವು ಮಾಡಿಕೊಡುವುದಾಗಿ ಅವರು ಈಗಾಗಲೇ ತಮ್ಮ ಹೆಸರನ್ನು ನೋಂದಾಯಿಸಿದ್ದಾರೆ ಅನ್ನುವಂತ ವಿಚಾರವನ್ನು ತೆರೆದಿಟ್ರು. ಬಂಧುಗಳೇ, ನಾವು ಎಲ್ಲರೂ ಆಸ್ತಿಕರು, ದೇವರು ಮತ್ತು ದೇವರ ಶಕ್ತಿ ಇಲ್ಲದೇನೆ ಒಂದು ಹುಲುಕಡ್ಡಿಯು ಅಲ್ಲಾಡಲಾರದು ಎನ್ನುವುದನ್ನು ತಿಳಿದವರು ನಾವು. ಅಂತಹ ಒಂದು ಪರಿಸರದಲ್ಲಿ ಸುಂದರವಾದಂತಹ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ಜೊತೆಯಲ್ಲಿ ಸನ್ಮಾನ ವೇದಿಕೆಯಲ್ಲಾಗಿದೆ. ಪ್ರಥಮವಾಗಿ ನೋಡಿ ಯಾವ ರೀತಿಯ ಸಂಸ್ಕಾರ, ಯಾವ ರೀತಿಯ ಸಂಪ್ರದಾಯ. ಗುರುಮಾತೆಗೆ ಪ್ರಥಮವಾಗಿ ಸನ್ಮಾನವನ್ನು ಮಾಡಿ ನಂತರ ಇನ್ನುಳಿದವರಿಗೆ ಸನ್ಮಾನವನ್ನು ಮಾಡುವಂತಹ ಒಂದು ಪದ್ಧತಿಯ ಮೂಲಕವಾಗಿ ಶಿಕ್ಷಕರಿಗೆ, ಗುರುಗಳಿಗೆ ಗೌರವವನ್ನ ಸಲ್ಲಿಸುವಂತಹ ಕಾರ್ಯವನ್ನು ಮಾಡಿದ್ದೀರಿ. ಇದರ ಜೊತೆಯಲ್ಲಿ ಇನ್ನು ಮುಂದಿನ ಈ ಒಂದು ಕ್ಷಣದಲ್ಲಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರಕ್ಕಾಗಿ ಈ ಒಂದು ವೇದಿಕೆ ಸಿದ್ಧಗೊಂಡಿದೆ. ಪ್ರತಿಭಾ ಪುರಸ್ಕಾರ ನೀವೆಲ್ಲರೂ ಪಡಿತೀರಿ ಮಕ್ಕಳೇ. ಒಂದು ಮಾತು ಹೇಳ್ತೇನೆ, ಸರ್ಕಾರ ಹಲವಾರು ಸವಲತ್ತುಗಳನ್ನು ನಿಮಗೆ ನೀಡ್ತಾ ಇದೆ. ಜೊತೆಯಲ್ಲಿ ಖಾಸಗಿ ಶಾಲೆಗಳಲ್ಲೂ ಓದ್ತಾ ಇದ್ದೀರಿ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಒಳ್ಳೆಯ ಕೆಲಸಗಳನ್ನ ಮಾಡೋದನ್ನ ಕಲ್ತ್ಕೊಳ್ಬೇಕು. ಕೆಟ್ಟದನ್ನ ಮಾತ್ರ ಯಾವುದೇ ಕ್ಷಣದಲ್ಲಿ ಯಾರೇ ಹೇಳಿದ್ರು ಮಾಡಬಾರ್ದು. ನಮ್ಮಿಂದ ಒಳ್ಳೆಯದನ್ನ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ವಿದ್ಯಾರ್ಥಿಗಳಿರ್ಬೋದು, ಹಿರಿಯರಿರ್ಬೋದು, ನಾವು ನಮ್ಮಷ್ಟಕ್ಕೆ ನಾವು ಸುಮ್ಮನಾಗ್ಬೇಕು, ಬಿಟ್ರೆ ಇತರರಿಗೆ ತೊಂದರೆಯನ್ನ ಕೊಡ್ಲಿಕ್ಕೆ ಹೋಗ್ಬಾರ್ದು ಎನ್ನುವ ವಿಚಾರವನ್ನ ತಮ್ಮ ಮುಂದೆ ಹಂಚಿಕೊಳ್ತಾ, ಜೊತೆಯಲ್ಲಿ ಈ ಸಮಾಜಕ್ಕೆ ನಾವು ಏನನ್ನಾದ್ರೂ ಕೊಡುಗೆಯನ್ನ ಕೊಡಬೇಕು ಎನ್ನುವ ವಿಚಾರವನ್ನು ಇಟ್ಕೊಳ್ಬೇಕು. ನಮ್ಮನ್ನ ಪ್ರೀತಿಯಿಂದ ಸಲುಹಿದ ತಂದೆ ತಾಯಿಗಳನ್ನ ನೋಡ್ಕೊಳ್ಬೇಕು. ನೀವು ದೇವರನ್ನ ಪೂಜೆ ಮಾಡಿದ್ರು ಚಿಂತೆ ಇಲ್ಲ, ಆದ್ರೆ ಹೆತ್ತ ತಾಯಿಗೆ ಮಾತ್ರ ನೋವನ್ನ ಮಾಡಬೇಡಿ ಎನ್ನುವ ವಿಚಾರವನ್ನ ನಿಮ್ಮ ಮುಂದೆ ಹಂಚಿಕೊಳ್ತೇನೆ. ಜೊತೆಯಲ್ಲಿ ಗುರುಗಳನ್ನ ಗೌರವಿಸಿ. ನಿಮ್ಮ ವಿದ್ಯಾರ್ಥಿ ಜೀವನ ಅತ್ಯಂತ ಅಮೂಲ್ಯವಾದುದು. ಇಂದಿನ ಇಲ್ಲಿರುವಂತಹ ವಿದ್ಯಾರ್ಥಿ ಮುಂದಿನ ದಿನದಲ್ಲಿ ನಮ್ಮ ರಾಷ್ಟ್ರವನ್ನ ನಡೆಸುವಂತಹ ಒಂದು ಯೋಗ್ಯ ವ್ಯಕ್ತಿ ಆಗ್ಬೋದು. ಅನೇಕ ನೌಕರಿಗಳನ್ನ ನೀವು ಸೇರ್ಕೋಬಹುದು. ಆದ್ರೆ ಒಂದು ವಿಚಾರವನ್ನು ಇಟ್ಕೊಳ್ಳಿ, ನಾನು ನಮ್ಮ ನಾಗೇಂದ್ರ ನಾಯ್ಕರವರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಈ ಅವರ್ಸಾದ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯಲ್ಲಿ ಪ್ರತಿಭಾ ಪುರಸ್ಕಾರವನ್ನು ಸ್ವೀಕರಿಸಿದ್ದೇನೆ. ಅದು ಚಿಕ್ಕ ಮಕ್ಕಳಿಗೆಲ್ಲ, ಪಿ ಯು ಸಿ ಅವರಿಗೂ ಅವರು ಗೌರವವನ್ನು ಕೊಡುವ ವಿಚಾರದಲ್ಲಿ ನಾನು ಈ ಮಾತನ್ನು ಹೇಳ್ತೇನೆ. ಮುಂದಿನ ದಿನಗಳಲ್ಲಿ ನಿಮ್ಮ ಭವಿಷ್ಯವನ್ನು ಕಂಡುಕೊಂಡಾಗ ಅವರ್ಸಾ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಗೆ ನನ್ನಿಂದಾದಂತಹ ಕೊಡುಗೆಯನ್ನು ನೀಡ್ತೇನೆ ಎನ್ನುವಂತಹ ಒಂದು ಕಲ್ಪನೆಯನ್ನು ಮಾಡಿ ನಿಮ್ಮ ಭವಿಷ್ಯ ಬಂಗಾರವಾಗಲಿ. ಶ್ರೀ ವಿಘ್ನೇಶ್ವರ ನಿಮ್ಮೆಲ್ಲರಿಗೂ ಅಷ್ಟೈಶ್ವರ್ಯವನ್ನ, ವಿದ್ಯೆಯನ್ನ ಕಲ್ಪಿಸಲಿ. ನನ್ನನ್ನು ಕರೆದು ಮಾತಾಡಲಿಕ್ಕೆ ಅವಕಾಶವನ್ನು ನೀಡಿರುವಂತಹ ಗೌರವಾನ್ವಿತ ಈ ಒಂದು ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಸಹೋದರ ನಾಗೇಂದ್ರ ನಾಯ್ಕರವರಿಗೂ ಮತ್ತು ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೂ, ನನ್ನ ಮಾತುಗಳನ್ನ ಆಲಿಸಿರುವಂತಹ ತಮ್ಮೆಲ್ಲರಿಗೂ ನಮಸ್ಕರಿಸಿ, ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.